ಬಿದ್ದವರನ್ನು ಎತ್ತುವುದೇ ಮಠಮಾನ್ಯಗಳ ಮುಖ್ಯ ಉದ್ದೇಶ. ಹೌದು ವೀಕ್ಷಕರೇ, ಗುರುಪೂರ್ಣಿಮೆಯ ಇದರ ಅರ್ಥವೇನೆಂದರೆ ಗುರುವಿನ ಧ್ಯಾನ ಸ್ಮರಣೆ ಮಾಡುವ ದಿನವನ್ನು ಗುರುಪೂರ್ಣಿಮೆಯ ಎಂದರ್ಥ. ಗುರು ಇಲ್ಲದ ಜೀವನ ಯಾವತ್ತೂ ಸಾರ್ಥಕ, ಜಯಶಾಲಿ, ಬುದ್ಧಿಶಾಲಿಯಾಗಲು ಸಾಧ್ಯವಿಲ್ಲ. ಹಿರೇಮಠ ತದ್ದೇವಾಡಿಯಲ್ಲಿ ನಡೆಯುವ 24ನೇ ವರ್ಷದ ಗುರುಪೂರ್ಣಿಮೆಯ ನಿಮಿತ್ತ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ನಾಗಠಾಣ ಶಾಸಕರಾದ ವಿಠಲ್ ಕಟಕದೊಂಡವರು ಮಾತನಾಡುತ್ತಿದ್ದರು. ನಮ್ಮ ದೇಶದಲ್ಲಿ ಮಠಮಾನ್ಯಗಳು ಧರ್ಮದ, ಸಂಸ್ಕೃತಿಯ ವಿಚಾರಗಳನ್ನು ಬಿತ್ತರಿಸುವ ಕಾರ್ಯ ಮಾಡುತ್ತಿವೆ. ಇದಕ್ಕೆ ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ತದ್ದೇವಾಡಿ ಹಿರೇಮಠ ಗುರುಪೂರ್ಣಿಮೆಯ ಮಾಡೋದರಲ್ಲಿ ನಮ್ಮ ತಾಲೂಕಿನಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಇಂಥ ಕಾರ್ಯ ಸಿದ್ದೇಶ್ವರ ಸ್ವಾಮೀಜಿ ಆಶ್ರಮದಲ್ಲಿ ಬಿಟ್ಟರೆ ತದ್ದೇವಾಡಿ ಮಠದಲ್ಲಿ ಮಾತ್ರ ನಡೆದಿದೆ ಎಂದು ತಡವಲಗ ಶಿವಾಚಾರ್ಯರಾದ ಅಭಿನವ ರಾಚೋಟೇಶ್ವರ ಶ್ರೀಗಳು ಆಶೀರ್ವಚನ ನೀಡಿದರು. ಹತ್ತಳ್ಳಿ ಶಿವಾಚಾರ್ಯರು ಗುರುಪಾದೇಶ್ವರ ಶ್ರೀಗಳು ಆಶೀರ್ವಚನ ನೀಡಿದರು. ಮಠದಲ್ಲಿ ನಡೆಯುವ ಜೂನ್ 26ರಿಂದ ಜುಲೈ 10ರವರೆಗೆ ಪುರಾಣ ಪ್ರವಚನ, ಕೃಷಿ ಚಿಂತನ, ವೀರ ಯೋಧರಿಗೆ ಸನ್ಮಾನ ಸಮಾರಂಭ, ರಕ್ತದಾನ ಶಿಬಿರ, ಅಕಾಡೆಮಿ ವತಿಯಿಂದ ಜಾನಪದ ವೈಭವ ಸಮ್ಮೇಳನ, ಕಲಾ ಸಮ್ಮೇಳನ, ನೂರಾರು ಕಲಾವಿದರಿಗೆ ಪ್ರೋತ್ಸಾಹ, ಸನ್ಮಾನ, ಪ್ರಶಸ್ತಿ ಪ್ರಮಾಣ ಪತ್ರ ವಿತರಣೆ, ಸುಪ್ರಸಿದ್ಧ ಡೊಳ್ಳಿನ ಪದಗಳು, ನಾಟಕ, ಜಾನಪದ ತಂಡಗಳಿಂದ ಕಲಾ ಪ್ರದರ್ಶನ ಮುಂತಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಹಿರೇಮಠ ತದ್ದೇವಾಡಿ ರೇಣುಕಾದೇವರು, ಭೀಮಾ ಶುಗರ್ ಮರಗೂರ ಉಪಾಧ್ಯಕ್ಷರು MR Patil, BM ಕೋರೆ, ಗ್ರಾಮದ ಹಿರಿಯರು ಪಂಚಯ್ಯ ಮಠ, ಮಹಾಂತೇಶ್ ಹಿರೇಮಠ, ಸಾಯಿಬೋಡ್ ಬಿರಾದಾರ್, ವಿಠಲ್ ವಡಗಾಂವ್, ಜಗನ್ನಾಥ್ ಬಿರಾದಾರ್, ಈರಣ್ಣ ಪಾಟೀಲ್, ಸಿದ್ದರಾಮಪ್ಪ ಬಿರಾದಾರ್ ಹಾಗೂ ತದ್ದೇವಾಡಿ, ಲೋಣಿ BK, Elagi, Kerur, Takli ಗ್ರಾಮದ ಸಮಸ್ತ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಎಲ್ಲ ಅಧಿಕಾರಿಗಳು ಜೊತೆಗೆ ನಾಯಕರು ಮತ್ತು ಶ್ರೀಗಳು ಏನು ಮಾತನಾಡಿದ್ದಾರೆ ವೀಕ್ಷಕರೇ, ಕೇಳೋಣ ಬನ್ನಿ.
ಭಕ್ತಾದಿಗಳೇ, ತಾಯಂದಿರೇ, ನಿಮ್ಮೆಲ್ಲರ ಹೃದಯದಲ್ಲಿ ತಾ ಭಗವಂತನಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ನಮ್ಮ ತಡವಲ ಹಿರೇಮಠದ ಪೂಜ್ಯರು ತಮ್ಮನ್ನು ಕುರಿತು ಹಲವಾರು ಮಾತುಗಳನ್ನು ಹೇಳಿದರು.
ನಾ ಮಾಡಿಕೊಡ್ತೀನಿ ಅಂತ ಹೇಳಿ ಹೇಳೋದಕ್ಕಿಂತ ಮಾಡಿದ್ಮ್ಯಾಗ ನಾವು ತಾನೇ ನಡ್ಕೊಂಡಾಗ ತಾನೇ ಆಗ್ತೈತಿ ಅಂತ ನನ್ನ ಭಾವನೆ ಐತಿ. ಜೊತೆಗೆ ಎಲ್ಲರೂ ಮಾತನಾಡಿದ್ದಾರೆ. ಮಾತನಾಡುವಾಗ ಮಹಾಂತೇಶ್ ಸ್ವಾಮಿಗಳ ಬಗ್ಗೆ ಎಲ್ಲರೂ ಹೇಳ್ಯಾರ. ಅವ್ರು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧನೆ ಮಾಡ್ತಾರ, ಯಾವ ತರ ಮಾಡಬೇಕು ಅಂತ ಸಂಪೂರ್ಣವಾದ ಜ್ಞಾನ ಅವರು ಹೊಂದಿದಾರ. ಅದಕ್ಕೆ ಹೆಚ್ಚಿಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ ಇಲ್ಲಿ ಅಂತ ನನ್ನ ಭಾವನೆ ಇದೆ. ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ 23ನೇ ವರ್ಷ ಇತ್ತು ಇವತ್ತು guru purnima ಪ್ರಾರಂಭ ಆಗಿ. 23 ವರ್ಷದಲ್ಲಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲೆಡೆ guru purnima ನಡೀತಪ್ಪ ಅಂದ್ರೆ ಅದು ತದ್ದೇವಾಡಿಯಲ್ಲಿ ಅನ್ನುವಂಥ ಮಾತು ಎಲ್ಲರಿಗೂ ಗೊತ್ತಾಗಿದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಮತ್ತು ಎಲ್ಲರೂ ಬರ್ತಾರೆ. ವಿಶಿಷ್ಟ ರೀತಿಯಿಂದ ಇಲ್ಲಿ ಏನ್ ನಡೀತೈತಪ್ಪ ಅಂದ್ರೆ ಸಾಮೂಹಿಕ ವಿವಾಹ ಹೆಚ್ಚು ಕಡಿಮೆ. ಆ ಸಾಮೂಹಿಕ ವಿವಾಹಕ್ಕೆ ನಾವೊಂದು ನಮ್ಮ ಒಪ್ಸಾರ. ಏನು ಒಪ್ಸಾರಪ್ಪ ಅಂದ್ರೆ, ಈ ಕರ್ನಾಟಕ ಘನ ಸರ್ಕಾರದ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರಬೇಕು ಅಂತ ತಾವು ಅಪೇಕ್ಷೆ ಪಟ್ಟಿರಿ. ನಾನು ಇವತ್ತಲ್ಲ ನಾಳೆ, ಇವತ್ತು ಬೆಂಗಳೂರು
ಯಾವ ರೀತಿ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು, ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲರನ್ನು ನಾವು ಕರೆಸಬೇಕಂತಕ್ಕಂಥ ವಿಚಾರವನ್ನು ಸಾಮೂಹಿಕವಾಗಿ ಚರ್ಚೆಯನ್ನು ಮಾಡುವ ಮುಖಾಂತರ, ತಮ್ಮೆಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸುವ ಮುಖಾಂತರ ಕಾರ್ಯಕ್ರಮದ ರೂಪುರೇಷೆಯನ್ನು ಸಿದ್ಧಪಡಿಸುವ ಸಲುವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಈ ಪೂರ್ವಭಾವಿ ಸಭೆಯ ಪಾವನಮಯವಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹಿರಿಯರು, ಈ ಹೆಸರು ನಾವು ಬಿಜಾಪುರದಲ್ಲಿ ಜ್ಞಾನಯೋಗ ಆಶ್ರಮದಲ್ಲಿ ಕೇಳ್ತಿದ್ದೆವು. guru purnima ಅವರು ಬಹಳ ವಿದ್ಯುಕ್ತವಾಗಿ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಮ ಗುರುಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ನೆನಪಿಗೋಸ್ಕರ ಗುರುಪೂರ್ ಏನು ಒಂದು ಪರಂಪರೆ, ಏನು ಆದಿಕಾಲದಿಂದ ಬಂದಿರತಕ್ಕಂಥ ಗುರು ಪೂರ್ಣಿಮೆಯ ಆಚರಣೆಯನ್ನ ಅವರು ಬಿಜಾಪುರದ ಜ್ಞಾನಯೋಗ ಆಶ್ರಮದಲ್ಲಿ ಮಾಡ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಬಂದಿದ್ದೆವು ಬಿಜಾಪುರ ನಗರದಲ್ಲಿ. ತದನಂತರ ಒಂದು ಸಂಕಲ್ಪ ಗುರುಮೂರ್ತಿ ಶಿವಾಚಾರ್ಯರು ಮಾಡಿದ್ದು ನನಗೂ ಕೂಡ ಗೊತ್ತಿತ್ತು. ಗುರುಮೂರ್ತಿ ಶಿವಾಚಾರ್ಯರು ಒಂದು ಆತ್ಮ ಸಂಕಲ್ಪ ಏನಿತ್ತು ಅಂದ್ರೆ, ತದ್ದೇವಾಡಿ ಗ್ರಾಮದ ಎಲ್ಲ ಭಕ್ತರಿಗೆ, ಯಾಕಂದ್ರೆ ಮಠದ ಪರಿಸ್ಥಿತಿ ಆವಾಗ ಅಷ್ಟೊಂದು ಇಷ್ಟೊಂದು ಸುಧಾರಣೆ ಆ ಸಂದರ್ಭದಲ್ಲಿ ಇರಲಿಲ್ಲ. ಅವಾಗ ಅವ್ರು ಏನ್ ಹೇಳಿದ್ರು, ಎಲ್ಲರಿಗೆ ಕರೆದು ಒಂದು 12 ವರ್ಷ guru purnima ಮಾಡ್ರಪ್ಪ, ನೀವು guru purnima ಮಾಡ್ರಿ.
ಪಾವನ ಮೂರ್ತಿ, ಎಲ್ಲರ ಆರಾಧ್ಯ ದೈವರೆನಿಸಿಕೊಂಡಿರುವ ಗುರು ಚಂದ್ರಶೇಖರ ಶಿವಾಚಾರ್ಯರ ಕರ್ತೃತ್ವ ಶಕ್ತಿಗೂ ಈ ಒಂದು ಗುರುಪೂರ್ಣಂಥ ಶಟಸ್ಥಲ ಬ್ರಹ್ಮ ಗುರುಮೂರ್ತಿ ಶಿವಾಚಾರ್ಯರ ಕರ್ತೃತ್ವ ಶಕ್ತಿಯು ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಈ ಒಂದು ಗುರುಪೂರ್ಣಿಮಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ಸಾನ್ನಿಧ್ಯವನ್ನ ಅಲಂಕರಿಸಿರುವ ಹಿರಿಯರು, ಅನುಭಾವಿಗಳು, ಸದಾವಕಾಲನು ಕೂಡ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ಗೈಯುತ್ತಿರುವ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಇಚ್ಛೆ ಪಡ್ತೇನೆ. ಯಾಕಂತ ಕೇಳಿದ್ರೆ ಎಲ್ಲಾ ಕಡೆ ಏನ್ ಮಾಡ್ತಾರಂದ್ರ ಆ ಪ್ರಚಲಿತ ವಿದ್ಯಮಾನದೊಳಗ ವಾಸ್ತವವಾಗಿ ಏನ ನಡೀತಿರ್ತಾವ, ಯಾವುದೇ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲಿ ಬೇಡಿಕೆ ಇರ್ತಾವ ಅವುಗಳನ್ನ ಕರೆದು ಕಾರ್ಯಕ್ರಮ ಮಾಡಿಬಿಡ್ತಕ್ಕಂಥವ್ರು ಬಹಳ ಕಡೆ ನೋಡ್ತೀವಿ. ಆದ್ರ ಆಗ್ಲೇ ಆರಂಭದೊಳಗೆ ಮಾತನಾಡಿರ್ತಕ್ಕಂಥ ನಮ್ಮ ಶ್ರೀಶೈಲ ಶ್ರೀಶೈಲ್ ಹೌದಲ್ರಿ, ನಮ್ಮ ಶ್ರೀಶೈಲ್ ಮಾತಾಡುವಂತ ಸಮಯದೊಳಗೆ ಹೇಳಿದ್ರು, ಬಿದ್ದವರನ್ನ ಎತ್ತುವಂತಹ ಕೆಲಸ. ನಮ್ಮ ಶಿವಾನಂದ ಪಾಟೀಲ್ರು ಅವತ್ತ ಮಾಜಿ ಆಗಿದ್ರು ಕೂಡ ಅವರನ್ನ ಕರೆದು ಸತ್ಕಾರ ಮಾಡುವಂತಹ ಒಂದು ಪ್ರವೃತ್ತಿ ಈ ಮಠದೊಳಗ ಅದ ಅಂತಂದ್ರ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆಯೊಳಗ ಮಠದ ಕೆಲಸ ಏನು ಅಂತಂದ್ರೆ, ಏನ್ ಧರ್ಮದ ಕಾರ್ಯ ಅಂತ ನಾವು ಮಾಡ್ತೀವಲ್ಲ, ಈ ಧರ್ಮ ಅಂದ್ರೆ ಯಾವುದು ಅಂತಂದ್ರ ಬಿದ್ದವರನ್ನ ಎತ್ತುವಂತಹ ಕೆಲಸ ಏನದಲ್ಲ ಅದುವೇ ಧರ್ಮ ಅದ. ಅದೇ ನಿಜವಾಗಿ ಮಠಗಳು ಮಾಡತಕ್ಕಂತಹ ಒಂದು ಕಾರ್ಯ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಈ ಮಠ ಇನ್ನೂ ಮುಂದುವರೆದು ಮಾಡತಕ್ಕಂಥದ್ದು, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಮಾಡುವಂತಹ ಕೆಲಸಗಳು, ಇಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮಗಳು ಹೇಗದಾವ ಅಂತ ಕೇಳಿದ್ರೆ, ಯಾವ ನಮ್ಮ ಈ ಹಿಂದಿನ ಪೀಳಿಗೆಯಿಂದ ಯಾವ ದೂರ ಆಗಾಕತ್ತಾವ ಅದನ್ನ ಮತ್ತೆ ಹಿಡ್ಕೊಂಡು ಬಂದು ಮುಂಚೂಣಿ ತರುವಂತಹ ಕೆಲಸ ಮಾಡಾಕತ್ತ.
ದೈವಗಳೇ, ಭಕ್ತಾದಿಗಳೇ, ತಾಯಂದಿರೇ, ನಿಮ್ಮೆಲ್ಲರ ಹೃದಯದಲ್ಲಿ ತಾ ಭಗವಂತನಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ನಮ್ಮ ತಡವಲ ಹಿರೇಮಠದ ಪೂಜ್ಯರು ತಮ್ಮನ್ನು ಕುರಿತು ಹಲವಾರು ಮಾತುಗಳನ್ನು ಹೇಳಿದರು.